ಅವರು ಯೋಗದಲ್ಲಿ ಆಸಕ್ತಿ ಇರ್ಬೋದು, ಪ್ರಾಣಾಯಾಮದಲ್ಲಿ ಆಸಕ್ತಿ, ದೇವ್ರ ಬಗ್ಗೆನೂ ಅವ್ರಿಗೆ ಭಕ್ತಿ ಇರ್ಬೋದು, ಅವ್ರಿಗೂ ಒಂದು ಮನಸ್ಸಲ್ಲಿ ಇರುತ್ತೆ ನಾನು ದೇವ್ರು ನೋಡಬೇಕು ಅಂತ ಹೇಳಿ. ಹೇಗೆ ಸರ್ ನೀವು ಅವ್ರನ್ನ ಗೈಡ್ ಮಾಡ್ತೀರಾ?
ನನ್ನ ಕೈಲಿ ಆಗುತ್ತಾ ಅಂತ ಅನ್ನೋ ತಕ್ಷಣ ನನ್ನ ಕೈಲಿ ಆಗಲ್ಲ ಅನ್ನೋದು ಮನಸ್ಸು ಬೇಡ, ನಾನು ನೋಡಬೇಕು, ನೀವು ಹೆಲ್ಪ್ ಮಾಡ್ತೀರ ಅಂದ್ರೆ ನಾನು ಹೇಳ್ಬೋದು.
ಹ್ಞೂ ಹ್ಞೂ
ವಿವೇಕಾನಂದರು ರಾಮಕೃಷ್ಣ ಪರಮಹಂಸರು ಬಂದಾಗಲೂ ಅದಕ್ಕೆ ಹೇಳ್ತಾರೆ, ನೀವು ದೇವರು ನೋಡಿದ್ದೀರಾ? ಹೌದು ಅಂತ. ನನಗೆ ತೋರಿಸ್ತೀರಾ? ಹೌದು ಅಂತ.
ಹ್ಞೂ ಹ್ಞೂ ಹೌದು.
ಹೌದಾ ಅಂತ ಇವ್ರು ಡೌಟು, ಹೆಂಗೆ ತೋರಿಸ್ತಾರೆ ಅನ್ನೋ ಥರ ಇರ್ತದೆ. ಎಂಥ ದೊಡ್ಡ ದೊಡ್ಡ ಭಕ್ತರಿದ್ದಾರೆ ಅವ್ನಿಗಾಗಲೇ, ಜ್ಞಾನದೇವ ನಾಮದೇವ ಇವರೆಲ್ಲ ಇದ್ದಾರೆ. ಅಂಥವ್ರು ಯಾರ ಹೆಸರು ಬರಲ್ಲ ಅಲ್ಲಿ. ಜೈ ಪುಂಡಲೀಕ ವರದೆ ಅಂತಾರೆ ಈಗಲೂ, ಜೈ ಹರಿವಿಠಲ್ ಅಂತಾರೆ.
ಇದು ಒಂಥರ ಫನ್ನಿ ಕೂಡ ಅನ್ಸುತ್ತೆ ಮಾತಾಡೋಕ್ಕೆ ಅಲ್ವಾ? But it's reality. Yeah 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 ಸಾಮಾನ್ಯವಾಗಿ ಒಂದು ಕೇಳುವಂಥ ಒಂದು ಪೀಕ್ ಪ್ರಶ್ನೆ, ದೇವ್ರು ನೋ ದೇವ್ರು ಹೆಂಗಿರ್ತಾನೆ ನೋಡಿದಿರಾ ನೀವು ಅನ್ನೋದು ಬಂದ್ಬಿಡುತ್ತೆ ಸರ್.
Reality sir, ಅದು reality.
ಸೊ ಹೀಗಾಗಿ ನೀವು ದೇವರನ್ನ ನೋಡಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ, ಅದನ್ನು ಸಗುಣವಾಗಿ ನೋಡಿರೋದು ಮತ್ತು ನಿರ್ಗುಣವಾಗಿ ನೋಡಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ನೀವು. ಸೊ ಹಾಗಾದರೆ ಸರ್ ಅದನ್ನು ಹೆಂಗೆ ಹೇಳಬೇಕು, ನೀವು ಯಾವ ಥರ ಹೇಳೋಕ್ಕಾಗುತ್ತೆ ನಂಗೆ ಗೊತ್ತಿಲ್ಲ, ಅದು ಎಷ್ಟು ಟೈಮ್ ತೊಗೊಳುತ್ತೆ ಅಂತ.
ಹಾಂ,
ಬಟ್ ಒಬ್ಬ ಸಾಮಾನ್ಯ ವೀಕ್ಷಕ ನೋಡುವಂಥವ್ರು, ಅವರು ಯೋಗದಲ್ಲಿ ಆಸಕ್ತಿ ಇರ್ಬೋದು, ಪ್ರಾಣಾಯಾಮದಲ್ಲಿ ಆಸಕ್ತಿ, ದೇವ್ರ ಬಗ್ಗೆನೂ ಅವ್ರಿಗೆ ಭಕ್ತಿ ಇರ್ಬೋದು, ಅವ್ರಿಗೂ ಒಂದು ಮನಸ್ಸಲ್ಲಿ ಇರುತ್ತೆ ನಾನು ದೇವ್ರು ನೋಡಬೇಕು ಅಂತ ಹೇಳಿ. ಹೇಗೆ ಸರ್ ನೀವು ಅವ್ರನ್ನ ಗೈಡ್ ಮಾಡ್ತೀರಾ?
ಈಗ ನಾನು ಫಸ್ಟ್ ಹೇಳೋದೇನಪ್ಪ ಅಂದರೆ, ಈ ಭಾವನೆ ಇದೆಯಲ್ಲ ಸರ್, ದೇವ್ರನ್ನ ನೋಡೋಕ್ಕಾಗುತ್ತಾ, ನೋಡ್ಬೋದಾ, ನಾನು ನೋಡ್ಬೋದಾ, ಡೌಟ್ ಬಿಟ್ಟು ಬಿಡಿ. ಫಸ್ಟ್ ಥಿಂಗ್, ನನ್ನ ಕೈಲಿ ಆಗುತ್ತಾ ಅಂತ ಅನ್ನೋ ತಕ್ಷಣ ನನ್ನ ಕೈಲಿ ಆಗಲ್ಲ ಅನ್ನೋದು ಮನಸ್ಸು ಬೇಡ, ನಾನು ನೋಡಬೇಕು, ನೀವು ಹೆಲ್ಪ್ ಮಾಡ್ತೀರ ಅಂದ್ರೆ ನಾನು ಹೇಳ್ಬೋದು, ಖಂಡಿತ ಹೆಲ್ಪ್ ಮಾಡ್ತೀನಪ್ಪ ನಿನಗೆ ಅಂತ.
ಹ್ಞೂ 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 ಹ್ಞೂ
ನಾನು ನೋಡಬೇಕು, ಬಟ್ ಆಗುತ್ತೋ ಇಲ್ವೋ, ಅಲ್ಲ ದೇವರೆಲ್ಲಿ ನಾವೆಲ್ಲಿ, ನಾನು ಎಂಥ ಎಂಥ ಕೆಟ್ಟ ಕೆಲಸಗಳು ಮಾಡಿಬಿಟ್ಟಿದ್ದೀನಿ ಲೈಫಲ್ಲಿ, ನನಗೆ ಸಿಗ್ತಾನ? ಸಿಗ್ತಾನೆ. ನೀವು ಯಾರು ಏನು ಎತ್ತ ಅದು ನಿನ್ನ ಮನುಷ್ಯನ ಲೆವೆಲಲ್ಲಿ. ಒಳ್ಳೆಯದು ಕೆಟ್ಟದ್ದು, ಕೆಟ್ಟ ಕೆಲಸ ಒಳ್ಳೆ ಕೆಲಸ, ದಾನ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಅವ್ನಿಗೆ ಯಾರಿಗೋ ಹೊಡೆದು, ಅದೆಲ್ಲ ನಿನಗೆ ಈ ಈ ಲೆವೆಲಲ್ಲಿ ಅಂದರೆ ಮನುಷ್ಯರಾಗಿ ನಾವು ಯೋಚನೆ ಮಾಡೋರಿದ್ದೆ. ದೇವರು ಅನ್ನೋದು ಭಾವವಲಯಕ್ಕೆ ಸಂಬಂಧಪಟ್ಟ ವಿಷಯ, ಅಲ್ಲಿ ಇದು ಯಾವುದು ಬರಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನೋಡಿ, ಇವಾಗ ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ದೇವಸ್ಥಾನದ ಕಟ್ಟುಕಟ್ಟೆಗಳನ್ನು ನಾವು ಪಾಲಿಸ್ಬೇಕು. ಅಲ್ಲಿ ಸ್ನಾನ ಮಾಡೋಬೇಕು, ಶರ್ಟ್ ತೆಗೆದು ಹೋಗ್ರಿ ಅಂದರೆ ಹೋಗ್ಬೇಕು, ಅಲ್ಲಿ ಏನೇನು ರೂಲ್ಸ್ ಇದ್ದಾವೆ ಅದು ಯಾವುದೋ ಕಾಲದಿಂದ ನಡ್ಕೊಂಬಂದೆ ನಾವು ಮಾಡ್ತೀವಿ. ನಿನ್ನ ಮನಸ್ಸಲ್ಲಿ ಯಾಕೆ ಅದನ್ನು ಹಾಕೋಬೇಕು ತಿರ್ಗಾ ಅದನ್ನ
ಅದು ಕಟ್ಟುಪಾಡುಗಳನ್ನೋದಕ್ಕೆ ಇನ್ನೊಂದು ಉದಾಹರಣೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಸ್ನಾನ ಮಾಡಿ ಹೋಗ್ಬೇಕಂತಂದರೆ ಇನ್ನೊಬ್ರು ಸ್ನಾನ ಮಾಡೋದೇ ಹೋಗ್ಬೋದು, ಅವರು ಅಂದರೆ ಅವರು ದೇವ್ರ ಹತ್ರನೇ ಹೋಗ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ನಾವು ನಾವು ದೇವಸ್ಥಾನಕ್ಕೆ ಹೋದ್ರೆ ನಮ್ಮ ರಿಚುವಲ್ಸ್ ಬೇರೆ ಇದೆ, ಚರ್ಚ್ಗೆ ಹೋಗೋ ರಿಚುವಲ್ಸ್ ಬೇರೆ ಇದೆ, ಮಸೀದಿಗೆ ಹೋಗೋ ರಿಚುವಲ್ಸ್ ಬೇರೆ ಇದೆ. ಬಟ್ ಫೈನಲಿ ಎಲ್ಲರೂ ಯಾರನ್ನ ಹುಡುಕ್ತಾ ಇದ್ದಾರೆ, ಅವ್ರನ್ನ ಹುಡುಕ್ತಾ ಇದಾರೆ ಅಂದ ಹುಡುಕ್ತಾ ಇದಾರೆ ಅಂದಮೇಲೆ ಅದು ಸತ್ಯ ಇದೆಲ್ಲ ಇದೆಲ್ಲ ಇದು ನಾವು ಮಾಡ್ಕೊಂಡಿರೋದು ಅಂತ ಗೊತ್ತಾಗುತ್ತೆ.
ಮಾಡ್ಕೊಳ್ಳೋದು ಅದೇ ಅದು ಅಷ್ಟೇ ವಿಷಯ ಅದು.
ನೀವು ಹೇಳ್ತಾರೆ ಗೊತ್ತಾಗುತ್ತೆ ನಂಗೆ.
ಆದ್ದರಿಂದ ಯಾವಾಗ ಇದು ಮಾನಸ ಪೂಜೆ ಅಂತ ಬಂತು, ಅಥವಾ ಮಾನಸಿಕವಾಗಿ ನಾವು ಅಂದರೆ ಬೇಸಿಕಲಿ ಸ್ಪಿರಿಚುವಲ್ ಅಂತ ಬಂದಿರೋದೇ ಇವೆಲ್ಲ ಬಿಟ್ಟು, ನಾನು ಮಾನಸಿಕವಾಗಿ ನೋಡ್ಬಿಡ್ತೀನಿ ಅಂತ. ಆವಾಗ ಯಾವ ಕಟ್ಟು ಕಟ್ಟಳೆ ನಿಮಗೆ? ನಿಮ್ಮ ಮನಸ್ಸಿಗೆ ನೀವು ಮೊದಲು ಕೊಟ್ಬಿಟ್ಟಿದ್ದಾರೆ, ಇವಾಗ ಅದು ಬೇಕಾಗಿಲ್ಲ. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀನೋ ಇಲ್ವೋ, ನನ್ನ ಮನಸ್ಸಿಗೆ ಸ್ನಾನ ಬೇರೆಯೇ. ದೇಹಕ್ಕೆ ಮಾತ್ರ ನಾನು ಮಾಡೋಕ್ಕೆ ಸಾಧ್ಯ, ಯಾಕೆ ಸೋಪ್ ಹಾಕ್ಬಿಟ್ಟು ತಿಗ್ಬೋದು, ಮನಸ್ಸಿಗೆ ಹೆಂಗೆ ಕೊಡ್ತೀರ ನೀವು? ಸೊ ಇದು ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ ನಾನು ಮಾಡ್ತಿರೋದು, ಮನಸ್ಸಿಗೆ ಸಂಬಂಧಪಟ್ಟಿದ್ದರೆ it's always pure. ನಾನು ಅಂದ್ಕೊಂಡಾಗೆ ನಾನು ಅದು ಡೌಟ್ ಪಟ್ಟರೆ ನನಗೆ ಡೌಟೇ ಕೊಡುತ್ತೆ, ನಾನು ಎಸ್ ಅಂತ ಹೋದರೆ ಅದು ಹೋಗುತ್ತೆ, ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಇಲ್ಲ ಅಂದರೆ ಪುಂಡಲೀಕನಂಥ ಒಬ್ಬ ಪುಂಡನಿಗೆ, ಹೆಸರು ಪುಂಡ ಅನ್ನೋದು ಬಂದಿದ್ದೆ ಒಂದು, ಅವ್ನಿಗೆ ಹೆಂಗೆ ದೇವ್ರು ಒಲ್ದ್ಬಿಟ್ಟ?
ಹ್ಞೂ
ಸಿಂಪಲ್ ಕತೆಗಳಾಗಿ ಹೇಳಿದ್ರು ಕೂಡ ಹೇಳಿದ್ದೆ ಅನಿಸುತ್ತೆ, ಬಟ್ ಆದರೂ ಬೇಕಾದ್ರೆ ಹೇಳ್ತೀನಿ ನೋಡಿ.
ಸರ್ ಅದನ್ನ ಕತೆ ಒಂದು ಸ್ವಲ್ಪ ಹೇಳಿ ಸರ್ ಸಂಕ್ಷಿಪ್ತವಾಗಿ. ಹ್ಞೂ ಹ್ಞೂ
ಪುಂಡಲೀಕ ಅಂತ ಒಬ್ಬ ಇದ್ದ. ಇವತ್ತು ಪುಂಡು ಪೋಖ್ರಿಗಳು ಅಂತ ಕರಿತೀವಲ್ಲ, ಅದಕ್ಕೆ ಅವನೇ ಇದು ಜನ್ಮದಾತ, ಅಂದರೆ ಅವನ ಹೆಸರಿಂದ ಬಂದಿರೋದು ಅದು.
ಲೀ ಓ ಲೀಡರ್. Okay okay okay.
ಅಂಥ ಮನುಷ್ಯ ಅವನ ತಂದೆ ತಾಯಿಯನ್ನೆಲ್ಲ ಒದ್ದು ಹೊರಗಡೆ ಹಾಕ್ತಾನೆ. ಆಮೇಲೆ ಹೆಂಡತಿ ಇರುವಾಗಲೇ ಅವನು ಬೇಕಾದವ್ರನ್ನೆಲ್ಲ ಕರ್ಕೊಂಡು ಅವ್ನು ಡ್ಯಾನ್ಸ್ ಮಾಡ್ತಾನೆ ಅವ್ರ ಜೊತೆಲಿ, ಈ ಥರ ಅವನು ಮೆರಿತಾನೆ ಅವನ ಮನೇಲಿ.
ಹ್ಞೂ ಹ್ಞೂ ಓಹೋ ಓಕೆ
ಆಮೇಲೆ ದುಡ್ಡುಗಳೆಲ್ಲ ತೊಗೊಂಡು ಯಾರ್ಯಾರಿಗೋ ಅವ್ರು ಬೇಕಾದ ಹುಡುಗಿರಿಗೆ ಅವ್ರಿಗೆಲ್ಲ ಹಂಚ್ತಿರ್ತಾನೆ. ಈ ಮಾಡಬಾರದ ಅನಾಚಾರಗಳೇ ಇಲ್ಲ ಅವನು. ಅಂಥವನು ಈ ಥರ ಮಾಡಿದ್ಮೇಲೆ ಹೆಂಡತಿ ಒಟ್ಟ ಬಿಟ್ಟು ಹೋಗ್ತಾಳೆ, ಅಪ್ಪ ಅಮ್ಮ ಓಡ ಓಡೋಗ್ಬಿಡ್ತಾರೆ, ಒದ್ದು ಹೊರಗಡೆ ಆದ್ಮೇಲೆ ಎಲ್ಲೋ ದೇವ್ರು ನೋಡೋ ತೀರ್ಥಯಾತ್ರೆಗೆ ಹೋಗೋಣ ಅಂತ ಹೋಗ್ತಾರೆ.
ಓಕೆ.
ಎಲ್ಲ ಆದಮೇಲೆ ಇವನು ಕಾಡಲ್ಲಿ ಅಲಿತಿರ್ತಾನೆ, ಊರಿಂದ ಬಹಿಷ್ಕಾರ ಹಾಕ್ಬಿಡ್ತಾನೆ, ಇಂಥವ್ನು ಇದ್ಬಿಟ್ರೆ ಕಷ್ಟ ಅಂತ.
ಓ ಊರಿಂದನೇ ಬಹಿಷ್ಕಾರ ಹಾಕ್ಬಿಡ್ತಾರೆ.
ಕಾಡದ ಮೇಲೆ ಅಲಿತಾ ಇರ್ತಾನೆ.
ಹ್ಞೂ ಹ್ಞೂ
ಅಲ್ಲಿ ಸಡನ್ನಾಗಿ ನೋಡಿದ್ರೆ ಮೂರು ಜನ ಹೆಣ್ಮಕ್ಳು ಕಪ್ಪಗಿರ್ತಾರೆ, ಅವ್ರು ಹಂಗೆ ಹೋಗ್ತಾ ಇರ್ತಾರೆ. ಅವ್ರು ಹೆಣ್ಮಕ್ಳು ನೀವು ನೋಡಿ, ಅಪ್ಪ ಏನು ಹಿಂಗಿದ್ದಾರೆ, ಇವ್ರು ಯಾರು ಬೇಕು ಅನ್ನೋ ಥರ ಹಿಂಗೆ ಅವ್ನು ಬರೀ ಅದೇ ಯೋಚನೆ. ಅವ್ರು ಸೀದಾ ಒಂದು ಋಷಿ ಆಶ್ರಮ ಥರ ಇರುತ್ತೆ, ಅಲ್ಲಿ ಹೋಗ್ತಾರೆ. ಮತ್ತು ಏನು ಇಲ್ಲೇನು ಹೋಗಿ ಏನು ಮಾಡ್ತಾರೆ ಇವರು ಅಂತ ಕಾಯ್ತಿರ್ತಾನೆ. ನೋಡ್ರೆ ಜಗ್ ಅಂತ ಹೊರಗಡೆ ಬರ್ತಾರೆ ಅವರು, ಏನು ಫಳ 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 ಅಂತ ಹೊಳಿತಿರ್ತಾರೆ. ಇವನು ಶಾಕು, ಏನೋ ಈ ಋಷಿ ಇಲ್ಲಿ ಇಟ್ಕೊಂಡು ಇಂಥ ಒಂದು ಹುಡುಗಿರೆಲ್ಲ ಇಟ್ಕೊಂಡು ಓಡಾಡ್ತಾ ಇದ್ದಾನೆ ಇವನು ಅಂದ್ಬಿಟ್ಟು ಹೋಗಿದ್ದೆ. ಅವ್ರು ಕೈ ಹಾಕಿ ಹೋಗ್ತಾರೆ ಅವ್ರ ಮೇಲೆ. ಅವ್ರು ಹೇಳ್ತಾರೆ, ನೋಡು ನಮ್ಮನ್ನು ಮುಟ್ಟಬೇಡ, ನೀನು ಒಳ್ಳೇದಾಗಲ್ಲ ಅಂತ. ಏನಾಗುತ್ತೆ ಅಂತ, ನಾವು ಯಾರು ಅಂತ ನಿಂಗೆ ಗೊತ್ತಿಲ್ಲ, ಯಾರು ನೀವು ಅಂತ.
ಹ್ಞೂ ಹ್ಞೂ
ನಾನು ಗಂಗೆ, ಇವಳು ಯಮುನೆ, ಇವಳು ಸರಸ್ವತಿ.
ಹ್ಞೂ
ನಾವು ಮೂರು ಜನ ಜನರ ಪಾಪಗಳನ್ನೆಲ್ಲ ತೊಗೊಂಬಂದು ಈ ಋಷಿ ಆಶ್ರಮಕ್ಕೆ ರಾತ್ರಿವರೆಗೂ ಅದು ಏನು ಮಾಡಿದ್ರೆ ಬಂದು ರಾತ್ರಿ ಬಂದು ಇವೆ ಅದನ್ನೆಲ್ಲ ಇಲ್ಲಿ ಕಳ್ಕೊಂಡು ಈ ಋಷಿ ಹತ್ರ ಕಳ್ಕೊಂಡು ಮತ್ತೆ ನಾವು ಪವಿತ್ರರಾಗಿ ವಾಪಸ್ ಹೋಗ್ತೀವಿ ಅಂತ. ಇದೆಲ್ಲ ಕತೆ ನಾನು ನಂಬಬೇಕಾ ಅಂತ ನಾನು ಬಿಡಲ್ಲ ಅಂತ ಹತ್ತಿಸ್ಕೊಂಡು ಹೋಗ್ತಾನೆ. ಅವ್ರು ತಿರ್ಗಾ ಆ ಋಷಿ ಆಶ್ರಮದ ಹತ್ರ ಹೋಗ್ತಾರೆ. ಹೋಗ್ತಾರೆ, ಒಳಗೋಗ್ತಾರೆ. ಒಳಗೋದ ತಕ್ಷಣ ಅವ್ನು ನೋಡ್ತಾನೆ ಋಷಿಯಲ್ಲಿ ಕೂತಿರ್ತಾನೆ. ಆ ಋಷಿ ಹೇಳ್ತಾನೆ, ಏನು ಮಾಡ್ತಿದ್ದೆ ನೀನು ಅಂತ. ನಾನು ಅವ್ರನ್ನ ಬಿಡಲ್ಲ, ನಾನು ಎತ್ತಾಕೊಂಡು ಹೋಗ್ತೀನಿ ಅನ್ನೋ ಥರ ಅವ್ನು ಹೇಳ್ತಾನೆ. ಅವಾಗ ಹೇಳ್ತಾನೆ, ಒಂದು ಒಂದು ಹೆಜ್ಜೆ ನೀನು ಮುಂದೆ ಇಟ್ಟರೆ ನಿನ್ನ ಕಾಲುಗಳು ಬಿದ್ದೋಗ್ತವೆ ಅಂತ. ಹೌದಾ ಅಂತ ಎಸ್ ಅಂತ ಹೋಗ್ತಾನೆ, ದಡಾರ ಅಂತ ಬಿದ್ದುಬಿಡ್ತಾನೆ, ಎರಡು ಕಾಲು ಬಿದ್ದೋಗಿರುತ್ತೆ ಅವನು.
ಹ್ಞೂ ಹ್ಞೂ
ಅವಾಗ ಅವನಿಗೆ ಶಾಕ್ ಆಗ್ತಾನೆ, ಅವರೆಲ್ಲ ಹೊರಟೋಗ್ತಾರೆ. ಇವನು ಇವನು ಹೋಗಾಗೆ ಇಲ್ವಲ್ಲ ಇನ್ನು. ಹಂಗೆ ಹೋದಾಗ ಇವನು ಆ ಋಷಿ ಎದುರು ಕಾಲು ಬಿದ್ದು ಕೇಳ್ತಾನೆ, ಹೆಂಗಪ್ಪ ಇದು ಸಾಧ್ಯ ಆಯಿತು, ನಾನು ನಂಬೋಕ್ಕೆ ಆಗಲ್ಲ, ನನ್ನ ಕಾಲು ಶಕ್ತಿ ಇಷ್ಟು ಬೇಗ, ನೀವು ಏನು ಸಾಧನೆ ಮಾಡಿದರೆ, ನೀವು ಯಾರನ್ನು ಪೂಜಿಸ್ತೀರಾ, ಯಾರು ಇದರಿಂದ ನಿಮ್ಗೆ ಈ ಶಕ್ತಿ ಬಂದಿರೋದು ಅಂತಾನೆ. ಅವ ಹೇಳ್ತಾನೆ, ಯಾವ ದೇವರನ್ನು ಪೂಜಿಸ್ತೀರ ನೀವು ಅಂತ ಅವ ಹೇಳ್ತಾನೆ ಅವನು. ಆ ಋಷಿ ಹೇಳ್ತಾನೆ, ದೇವರು ಎಲ್ಲ ಬೇಡಪ್ಪ ನನಗೀಗ, ಆ ದೇವ್ರನ್ನ ನಾವು ಎಲ್ಲಿ ಬೇಕಾದ್ರೂ ನೋಡ್ಬೋದು, ನಾನೆಲ್ಲಿ ನೋಡ್ತೀನಿ ಗೊತ್ತಾ ಅಂತಾನೆ. ಎಲ್ಲಿ ಅಂತ ತೋರಿಸಿದ್ರೆ ಅವ್ನ ತಂದೆ ತಾಯಿ ಇರ್ತಾರಲ್ಲಿ, ಅವರು ವಯಸ್ಸಾಗಿದೆ, ಅವ್ರು ನಡೆಯೋಕ್ಕೆ ಶಕ್ತಿ ಇಲ್ಲ, ತಿಂಡಿ ಊಟ ಏನು ಮಾಡೋದಕ್ಕೆ ಶಕ್ತಿ ಇಲ್ಲ, ಅಡುಗೆ ಮಾಡೋಕ್ಕೆ ಶಕ್ತಿ ಇಲ್ಲ, ಈ ಥರ ಇರುವಾಗ ನಾನು ಮಾಡಿ ಅವರು ತಿನ್ನಿಸಿ ಅವರು ಅವ್ರಿಗೆ ನೆಮ್ಮದಿಯಾಗಿ ಮಲಗೋ ಥರ ನೋಡಿಕೊಂಡು ಅವ್ರು ಅವರು ಎಲ್ಲ ಆರೈಕೆ ಮಾಡಿಕೊಂಡು ಅದೇ ದೇವ್ರ ಕೆಲಸ ಅಂತ ಮಾಡ್ತಾಯಿದ್ದೀನಿ ಅಂತಾನೆ. ಹಂಗೆ ನೋಡ್ತಾನೆ ಅವನು, ತಂದೆ ತಾಯಿ ಇರ್ತಾರೆ ವಯಸ್ಸಾದವರು, ನಾನೇನು ಮಾಡಿದೆ ಅಂತ ತಂದೆ ತಾಯಿನ ಒದ್ದು ಹೊರಗಡೆ ಹಾಕಿದ್ದೀನಿ. ಆವಾಗ ಅವ್ನಿಗೆ ಅರಿವಾಗುತ್ತೆ, ನನಗೆ ಅಲ್ಲೇ ಇದ್ದಾನೆ ದೇವ್ರು ಬೇಕಾರೆ ಅಂತ. ಬರೀ ಇಷ್ಟು ಮಾಡಿ ಶಕ್ತಿ ಅವನಿಗೆ ಬಂದಿದೆ ಅಂತ ಕಣ್ಣಾರೆ ನೋಡಾಯ್ತಲ್ಲ ಅವನು. ಆಮೇಲೆ ತೆವಳ್ಕೊಂಡು ತೆವಳ್ಕೊಂಡು ಹೋಗ್ತಾನೆ ಅಪ್ಪ ಅಮ್ಮನ ಹುಡ್ಕೊಂಡು, ಎಲ್ಲೋ ಹುಡ್ಕೊಂಡು ಹೋದಾಗ ಒಂದು ಕಡೆ ಸಿಗ್ತಾರೆ ಅವರು.
ಓಕೆ. ಹ್ಞೂ
ಅಲ್ಲಿ ಸಿಕ್ಕಿದಾಗ ಅದು ಅವನು ಅವ್ರಿಗೆ ಖುಷಿ ಆಗುತ್ತೆ, ಇರ್ಲಪ್ಪ ಏನೋ ಚೇಂಜ್ ಆದ ಮಗ ಸರ್ವೋದ ಅಂತೇಳಿ ಹೇಳ್ಬಿಟ್ಟು ಖುಷಿಯಾಗಿ ಬರ್ತಾರೆ. ಅವರೆಲ್ಲ ಅವನು ಉಪಚಾರ ಎಲ್ಲ ಮಾಡ್ತಾನೆ. ಕೊನೆಗೆ ಅವರ ಕಾಲು ಒತ್ತಿ ಮಲಗಿಸ್ ಮಲಗಿಸ್ ಮಲಗಿಸ್ತಾನೆ. ಮಲಗ್ತಾ ಕಾಲು ಒತ್ತುತ್ತಾ ಇರ್ತಾನೆ. ಅದು ಫಸ್ಟ್ ಟೈಮ್ ಅವನಿಗೆ ಅವ್ರ ತಂದೆ ತಾಯಿ ಕಾಲು ಒತ್ತುವಾಗ ಏನು ಸುಖ ಇದೆ, ನನ್ನ ನನಗೆ ಪ್ರೀತಿಯಲ್ಲಿ ಅವ್ರನ್ನ ಎಷ್ಟು ಖುಷಿ ಪಡ್ತಿದ್ದಾರೆ ಅವರು ನನ್ನ ಇದರಲ್ಲಿ ಅಂತೇಳಿ ಖುಷಿಯಾಗಿ ಒತ್ತುತ್ತಾ ಇರ್ತಾನೆ. ಅಷ್ಟರಲ್ಲಿ ವಿಠಲ ಬರ್ತಾನೆ ಅವ್ನು ನೋಡೋಕ್ಕೆ.
ಹ್ಞೂ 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 ದೇವರು.
ದೇವರು ಪಂಡ್ರಾಪುರದಲ್ಲಿದ್ದಾನಲ್ಲ ಅದೇ ವಿಠಲ ಬಂದ್ಬಿಟ್ಟು ಹೇಳ್ತಾನೆ ಅವನು, ಎಪ್ಸಪ್ಪ ನಿಮ್ಮ ತಂದೆ ತಾಯಿನ, ಅವ್ರು ನನ್ನ ನೋಡೋಕ್ಕೆ ಬರ್ತಾ ಇರೋದು, ತೀರ್ಥಯಾತ್ರೆ ಮಾಡಿ ನಾನು ನೋಡೋಕಿದ್ದಾರೆ, ನಿನ್ನ ನಾನೇ ಬಂದಿದ್ದೀನಿ ಅವ್ರು ನೋಡೋಕ್ಕೆ, ಎಪ್ಸವ್ರನ್ನ ಅಂತ ಹೇಳ್ತಾನೆ.
ಹ್ಞೂ
ಇಲ್ಲಪ್ಪ ನಾನು ಎಪ್ಸಲ್ಲ ಅಂತಾನೆ, ಈಗ ತಾನೇ ಮಲಗಿದ್ದಾರೆ, ನನಗೆ ಅವರೇ ದೇವ್ರು, ಇವಾಗ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡಲ್ಲ ಅಂತ ನೋಡ್ತಾನೆ. ಒಂದು ಇಟ್ಟಿಗೆ ತೆಗೆದು ಹಿಂಗೆ ಬಿಸಾಕ್ತಾನೆ. ಸ್ವಲ್ಪ ಹೊತ್ತು ಅದ್ರ ಮೇಲೆ ನಿಂತಿರು ಅಂತ. ಕುರ್ಚಿ ಕೊಡೋಕ್ಕಾಗಲ್ಲ, ಆಸನ ಕೊಡೋಕ್ಕಾಗಲ್ವ, ಅಲ್ಲಿ ಯಾವುದೋ ಒಂದು ಇಟ್ಟಿಗೆ ಇರುತ್ತೆ, ಅದನ್ನು ತೆಗೆದು ಹಿಂಗೆ ಬಿಸಾಕ್ತಾನೆ ಅಲ್ಲಿ ಪಕ್ಕದಲ್ಲಿ ದೇವ್ರಿಗೆ, ಅದ್ರ ಮೇಲೆ ನಿಂತಿರು, ವೆಯ್ಟ್ ಮಾಡೋರು ಎದೊಳೋವರೆಗೂ ಅಂತ.
ದೇವ್ರಿಗೆ. ಹ್ಞೂ ಹ್ಞೂ
ಹೌದಾ ಸರಿ ಅಂತ ಹಿಂಗೆ ಹೆಗಲ ಮೇಲೆ ಕೈ ಇಟ್ಕೊಂಡು, ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೋತಾನೆ. ಇವತ್ತು ವಿಠಲನ ಪ್ರತಿಮೆ ಅದು ಹಂಗೆ ಇರೋದು, ಹಿಂಗೆ ನಿಂತ್ಕೋತಾನೆ ವೆಯ್ಟ್ ಮಾಡ್ಕೊಂಡು.
ವಿಠ್ಠಲನ ಪ್ರತಿಮೆ ಹಾಗೆ ಇದೆ. ಹೌದು.
ಇವರು ಬೆಳಗ್ಗೆ ಎದ್ದು ನೋಡುವಾಗ ಹೇಳ್ತಾರೆ, ಅಪ್ಪ ಅಮ್ಮ ನೀನು ನೋಡೋಕೆ ವಿಠಲ ಬಂದಿದ್ದ ದೇವರು, ನಾನು ವೆಯ್ಟ್ ಮಾಡೋಕೆ ಹೇಳ್ದೆ, ಅಯ್ಯೋ ಅಂತ ಅವರು ಓ ಅಂತ ಕೀರ್ತಾರೆ. ನೀನು ಒಳ್ಳೆಯವನಾದೆ ಸರ್ವೋದೆ ಅಂದರೆ ನಮ್ಮನ್ನು ಹಾಳು ಮಾಡ್ಬಿಟ್ಟೆ, ದೇವರೇ ಬಂದರೆ ಬೇಡ ಅಂತಾರೆ ಅಂತ ಆ ಓ ಓ ಅಂತ ಗಲಾಟೆ ಆಗುತ್ತೆ ಅಲ್ಲಿ. ಆಮೇಲೆ ಎಲ್ಲಿದ್ದ ಅವನು ಅಂತ ಅಲ್ಲಿ ನಿಲ್ತಿದ್ದಾನೆ ಅಂತ ನೋಡಿದ್ರೆ ಕಲ್ಲಾಗಿ ನಿಂತಿರ್ತಾನೆ.
ಓಕೆ.
ಆವಾಗ ಅವನು ಬೇಡ್ಕೋತಾನೆ ಅವನು ಹೋಗಿ ಹೋಗಿ ತಲೆಯೆಲ್ಲ ಜಜ್ಜಿಕೊಂಡು, ನಾನು ನಿನ್ನ ಮೆರೆದಿದ್ರೆ ಬಿಡೋದಿಲ್ಲ, ನೀನು ನನಗೆ ಬೇಕು, ನಾವು ಅಪ್ಪ ಅಮ್ಮನಿಗೋಸ್ಕರ ಬೇಕು, ನನ್ನ ದೇವರವರು, ಅವ್ರಿಗೆ ನೀನು ಕರುಣೆ ಕೊಡಬೇಕು, ನೀನು ತೋರಿಸ್ಬೇಕು, ನೀನು ಮತ್ತೆ ಬರಬೇಕು ಅಂತೇಳಿ ಇದು ಮಾಡಿ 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 ಕೊನೆಗೆ ಅವ್ನು ಬಂದ್ಬಿಡ್ತಾನೆ ವಿಠಲ. ತೋರ್ಸ, ಯಾಕಂದರೆ ಅವ್ನು ಬಿಡಲ್ಲ ಅಂತ ಗೊತ್ತಾಗ್ಬಿಡುತ್ತೆ, ಅಷ್ಟರ ಮಟ್ಟಿಗೆ ಹಠ ಇಟ್ಬಿಡ್ತಾನೆ. ಬಂದ ತಕ್ಷಣ ಅವನು ಅವರ ದರ್ಶನ ನೀಡಿದಲ್ಲದೆ ಕೊನೆಗೆ ನಾನು ಈ ಇಲ್ಲಿರೋವರೆಗೂ, ಕಲಿಯುಗ ಇರೋವರೆಗೂ ಪುಂಡಲೀಕ ವರದ ಅನ್ನೋ ಹೆಸರಲ್ಲೇ ಫೇಮಸ್ ಆಗ್ತೀನಿ ಅಂತಂದರೆ ನಾನು ಅದನ್ನೇ ಖ್ಯಾತಿ ಇರಲಿ ಪಡಿತೀನಿ ಅಂತ. ಎಂಥ ದೊಡ್ಡ ದೊಡ್ಡ ಭಕ್ತರಿದ್ದಾರೆ ಅವನಿಗಾಗಲೇ, ಜ್ಞಾನದೇವ ನಾಮದೇವ ಇವರೆಲ್ಲ ಇದ್ದಾರೆ. ಅಂಥವ್ರು ಯಾರ ಹೆಸರು ಬರಲ್ಲ ಅಲ್ಲಿ. ಜೈ ಪುಂಡಲೀಕ ವರದೆ ಅಂತಾರೆ ಈಗಲೂ, ಜೈ ಹರಿವಿಠಲ್ ಅಂತಾರೆ. ಏನಕ್ಕೆ ಇಷ್ಟು ದೊಡ್ಡ ಕತೆ ಹೇಳಬೇಕಾಗಿ ಬಂತು ಅಂದರೆ, ಗಿಲ್ಟ್ ಬಿಟ್ಟುಬಿಡಿ, ನನ್ನ ಕೈಯಲ್ಲಿ ಆ ಸಾಮರ್ಥ್ಯ ಇದೆ ಅನ್ನೋದು ಬಿಟ್ಬಿಡಿ.
Okay okay okay.
ನೀವು ಬೇಕು ನನಗೆ, ನನಗೆ ಬೇಕು ಅಂದಿದ್ದು ಏನು ಬೇಕಾದ್ರೂ ಕೊಡೋ ಶಕ್ತಿ ಮನಸ್ಸಿಗಿರೋದ್ರಿಂದ ಡೌಟ್ ಪಟ್ಟು ಗಿಲ್ಟಿಟ್ಟು ಆಗುತ್ತೋ ಆಗಲ್ವೋ ಆಗು ಇದಾಗೋದಿಲ್ಲ.
ಹ್ಞೂ
ನಾವು ಬೇಕು ಅಂದರೆ ಮಾಡಿ ಶರಣಾಗತರಾಗೋದೊಂದಿದೆ. ಅದನ್ನು ಬೇಕಾದ್ರೆ ನಾನು ಯಾವ್ದಾದ್ರು ಮುಂದೊಂದು ಸಲ ಮಾತಾಡ್ತೀನಿ, ಶರಣಾಗತಿ ಹೇಗಾಗಬೇಕು ದೇವರಿಗೆ ಅನ್ನೋ ವಿಷಯ ಸ್ವಲ್ಪ ಡೀಟೇಲಾಗಿ ಹೇಳಬೇಕಾಗತ್ತೆ. ಆದರೆ ನಿಮ್ಮ ಕೈಲಿದ್ದಾನೆ ದೇವರು. ಸಾಧಾರಣವಾಗಿ ನೋಡಿ, ಯಾರೇ ದೇವರು ಸಾಕ್ಷಾತ್ಕಾರ ಮಾಡಿದವರು ಅವ್ರಿಗೆಲ್ಲರಿಗೂ ಇದು ಅನಿಸಿದೆ. ನನ್ನ ಪಾಪ ಇದು ಯಾರೋ ಜನರನ್ನು ಬ್ಲೇಮ್ ಮಾಡ್ತಾ ಇಲ್ಲ, ಇದು ಸತ್ಯ ಗೊತ್ತಾದ್ಮೇಲೆ ನಾನು ಇಷ್ಟು ಧೈರ್ಯವಾಗಿ ಹೇಳ್ತೀನಿ, ನನಗೆ ಸಿಗ್ತಾನಾ ಅಂತ. ವಿವೇಕಾನಂದರು ರಾಮಕೃಷ್ಣ ಪರಮಹಂಸರು ಬಂದಾಗಲೂ ಅದೇ ಕೇಳ್ತಾರೆ, ನೀವು ದೇವ್ರು ನೋಡಿದ್ದೀರಾ? ಹೌದು ಅಂತ. ನನಗೆ ತೋರಿಸ್ತೀರಾ? ಹೌದು ಅಂತ.
ಹ್ಞೂ ಹ್ಞೂ ಹೌದು.
ಹೌದಾ ಅಂತ ಇವ್ರು ಡೌಟು, ಹೆಂಗೆ ತೋರಿಸ್ತಾರೆ ಅನ್ನೋ ಥರ ಇರ್ತದೆ. ಫ್ರೆಂಡ್ಸ್ ಹತ್ರ ಹೋಗೆಲ್ಲ ಡಿಸ್ಕಸ್ ಮಾಡ್ತಾರೆ. ಆದರೂ ಆ ಮನುಷ್ಯ ನೋಡಿದ್ದೀನಿ ಅಂತ ಹೇಳಿದವ್ರು ಒಬ್ಬರು ನೋಡಿರಲ್ಲ, ಅವ್ರು ನೋಡಿದಾರಂತೆ ಅಂತ ಎಲ್ಲ ಮಾತುಕತೆ ಆಗುತ್ತೆ.
ಓಕೆ,
ಅದೇ ಥರ ರಾಮಕೃಷ್ಣ ಪರಮಹಂಸರಿಗೆ ಕಾಳಿ ಸಿಕ್ಕಿದಾಗ ಒಂದು ಹಾಡಿದೆ, ಅದು ರಾಮ ರಾಮಪ್ರಸಾದ್ ಅನ್ನೋನು ಬರೆದಿದ್ದು. ಅವನ ಇದನ್ನು ಇವ್ರು ಹಾಡ್ತಿದ್ರು. ಅವನು ಅವನು ತುಂಬ ದೊಡ್ಡ ಭಕ್ತ ಕಾಳಿದು. ಅವನ ಅದರಲ್ಲೂ ಬರುತ್ತೆ, ಅವನು ಬರೆದಿದ್ದು ಬರುತ್ತೆ. ಇದನ್ನು ಇವ್ರು ಫೀಲ್ ಮಾಡ್ಕೊಂಡು ಹೇಳ್ತಾರೆ. ನಾನ ಪಾತ್ರನು ತಾಯಿಯ ನಿನ್ನ ಕರು ನಿನ್ನ ಕರುಣೆಯ ಕೃಪೆಗೆ, ಆದರೂ ಎನಿತೊಂದು ಕರುಣೆ ನಿನಗೆ ಅಂತ. ನಾನು ಅಪಾತ್ರ, ನನ್ನ ಹತ್ರ ಏನೂ ಇಲ್ಲ ನನ್ನ ನಿನ್ನ ಒಲುಮೆಯ ಕೃಪೆಗೆ, ಆದರೂ ಎಷ್ಟೊಂದು ಕರುಣೆ, ಎನಿತೊಂದು ಕರುಣೆ ನಿನಗೆ ಅಂತ ಟ್ರಾನ್ಸ್ಲೇಟ್ ಮಾಡಿದೆ ಜೆ ಎಸ್ ಎಸ್ ಅವರು. ಎಷ್ಟು ಕರುಣೆ ನಿನಗೆ ಅಂತ ಅನಿಸ್ಬಿಡುತ್ತೆ ಆವಾಗ ನಿಮಗೆ, ಅಷ್ಟು ದೊಡ್ಡ ಶಕ್ತಿ ನನ್ನ ಜೊತೆ ಇಂಟ್ರಾಕ್ಟ್ ಮಾಡ್ತಲ್ಲ ಅಂತ. ಅಕ್ಕಮಹಾದೇವಿ ಹೇಳ್ತಾರೆ ನೋಡಿ, ನನ್ನಲ್ಲಿ ಏನುಂಟೆಂದು ಕರಸ್ಥಲದಲ್ಲಿ ಇಂಬುಗೊಂಡೆ ಹೇಳ ಚೆನ್ನ ಮಲ್ಲಿಕಾರ್ಜುನ. ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ನಾನು ನೀನು ತೋರಿಸೇ ಬಿಡೋದ ನೀನು ಯಾರು ಅಂತ, ನೀನು ನನಗೆ ಹಿಂಗೆ ನಾನು ಇಂಬುಗೊಂಡೆ, ನೀನಲ್ಲಿ ಬಂದ್ಬಿಟ್ಟಿಲ್ಲ ನೀನು ಅಂತ, ನನ್ನಲ್ಲಿ ಏನಿದೆ ಅಂತ ಇಂಬುಗೊಂಡೆ ಅಂತ ಪ್ರತಿಯೊಬ್ಬರಿಗೂ ಆ ಒಂದು ನಾನಲ್ಲ ಅನ್ನೋದೊಂದು ಇರುತ್ತೆ.
ಕರೆಕ್ಟ್.
ಆದರೆ ನಿನಗೂ ಸಿಗುತ್ತೆ ನೋಡಿ, ಅಂಥವ್ರಿಗೂ ಸಿಗುತ್ತೆ. ಇಂಥವ್ರು ಯಾರು ಬೇಕು ಅಂತಾರೋ ಪ್ರೀತಿಯಿಂದ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ.
ಹ್ಞೂ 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 ಸ್ಪಿರಿಚುವಲ್ ಭಾಳ ಚೆನ್ನಾಗಿ ಕತೆ ಹೇಳಿದ್ರಿ ಮತ್ತು ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು ಪ್ರವೀಣ್ ನಾಯಕ್ ಸರ್.
ಇದಿಷ್ಟು ಸ್ಪಿರಿಚುವಲ್.
ಆಮೇಲೆ ಎಲ್ರಿಗೂ ನೋಡೋಕ್ಕಾಗತ್ತೆ ಅನ್ನೋ ಮಾತನ್ನು ಹೇಳಿದರು. ಇಲ್ಲಿ ಎರಡು ಅಂದರೆ ಅರ್ಥ ಆಗದವ್ರಿಗೆ ವೈರುಧ್ಯಗಳು ಕಾಣ್ಬೋದು. ಒಂದು ಕಡೆ ಇವರು ಕಟ್ಟುಪಾಡುಗಳನ್ನ ಬಿಡಿ ಅಂತ ಹೇಳಿ ಸೈಂಟಿಫಿಕ್ ಆಗಿ ಮಾತಾಡ್ತಾರೆ, ಆಮೇಲೆ ಒಂದು ಕಡೆ ದೇವರು ಕಾಣಿಸ್ತಾನೆ ಅಂತ ಹೇಳ್ತಾರೆ. ಹೀಗಾಗಿ ನಾನು ಮತ್ತೆ ಅಂದರೆ ವಾಪಸ್ ಅಲ್ಲಿಗೆ ಹೋಗೋದಾದರೆ ಸೈನ್ಸ್, ಈಗ ನೀವು ಮಾಡರ್ನ್ ಸೈಕಾಲಜಿ ಕೂಡ ನೀವು ಅರ್ಥ ಮಾಡ್ಕೊಂಡಿರೋದ್ರಿಂದ ಈ ಪ್ರಶ್ನೆ ಕೇಳ್ತೀನಿ. ಇದನ್ನ ಈ ಒಂದು ಸವಿಕಲ್ಪ ಸಮಾಧಿ ಅಥವಾ ನಿರ್ವಿಕಲ್ಪ ಸಮಾಧಿ, ಇದನ್ನ ಸೈನ್ಸ್ ಮೂಲಕ ನೋಡೋಕೆ ಸಾಧ್ಯನಾ? ಸೈನ್ಸ್ ಸೈನ್ಸ್ ಹೇಗೆ ಇದನ್ನ ಒಪ್ಕೊಳ್ಳೋಕೆ ಸಾಧ್ಯ ಅನ್ನೋ ಪ್ರಶ್ನೆ ಬರುತ್ತೆ.
ಸೈನ್ಸ್ ಏನು ಹೇಳುತ್ತೆ ಅನ್ನೋದು ವಿಷಯನ ಹೇಳ್ಬಿಡ್ತೀನಿ ಇವಾಗ. ಯಾಕಂದರೆ ಮನಸ್ಸಿಗೆ ಅಪಾರವಾದ ಶಕ್ತಿ ಇರೋದನ್ನು ಸೈನ್ಸ್ ಒಪ್ಪುತ್ತೆ, ಸೈಕಾಲಜಿ ಅದು ಅದನ್ನೇ ಹೇಳೋದು. ಮನಸ್ಸಿಗೆ ಎಷ್ಟು ಶಕ್ತಿ ಇದೆಯಪ್ಪ ಅಂದರೆ, ನಾನು ಬಯಸಿದ್ದನ್ನು ನನಗೆ ಸಿಗೋ ಹಾಗೆ ಮಾಡೋದು, ನಾನು ಬಯಸಿದ್ದನ್ನು ನನ್ನ ಕಣ್ಣೆದುರಿಗೆ ಇರೋ ಥರ ಕಾಣೋದು, ಆಮೇಲೆ ನಾನು ಏನಾದ್ರು ಒಂದು ಸಾಧಿಸ್ಬೇಕಾದ್ರೆ ಆ ಸಾಧನೆ ತುತ್ತ ತುದಿ ನಾನು ಇಮ್ಯಾಜಿನ್ ಮಾಡ್ಕೊಂಡು ಅಲ್ಲಿವರೆಗೂ ನಿಮ್ಮನ್ನು ಕರ್ಕೊಂಡು ಹೋಗೋದು, ಇವೆಲ್ಲ ಮನಸ್ಸಿಗೆ ಸಾಧ್ಯ.
ಓಕೆ,
ಈಗ ನಾವು ಏನು ದೇವರು ಅಂತ ಕರಿತಾ ಇದ್ದೀವಿ ಅದನ್ನು ಮನಸ್ಸಂತಲೇ ಕರೆಯುತ್ತದು.
Mind is everything. ನಿಮ್ಮ ಜೀವ ಮೈಂಡ್ ಇದೆಯಲ್ಲ, ಇದು ಎರಡು ಇರೋದ್ರಿಂದ ನಾವು ಇಷ್ಟು ಮಾತಾಡ್ತಾ ಇದ್ದೀವಿ. ಜೀವ ಇದೆ ನನಗೆ, ಆ ಶಕ್ತಿ ಏನು ಅಂತಲೇ ಗೊತ್ತಿಲ್ಲ ನಮಗೆ. ಮೈಂಡ್ ಇದೆ, ಅದ್ರ ಶಕ್ತಿನೂ ಏನು ಅಂತ ಗೊತ್ತಿಲ್ಲ. ಬೇಕಾದಷ್ಟು ಮಾತಾಡ್ತೀವಿ ನಾವು ಬೇರೆ ಬೇರೆ ವಿಷಯಗಳೆಲ್ಲ. ಅದು ಹಿಂಗೆ ಮಾಡ್ರೆ ಹಂಗಂತೆ, ಹಂಗೆ ಮಾಡ್ರೆ ಹಿಂಗಂತೆ, ಅದು ತಪ್ಪಂತೆ, ಇದು ಸರಿ ಅಂತೆ ಅಂತ. ಇದು ಎರಡಕ್ಕಿರೋ ಶಕ್ತಿನೇ ಗೊತ್ತಿಲ್ಲ ನಮಗೆ. ನನ್ನನ್ನು ಕೇಳ್ಬಿಟ್ಟು ರಿಪೇರಿ ಮಾಡಲ್ಲ ನನ್ನ ಬಾಡಿನ, ನನ್ನ ಮ ದೇಹ ಅದು ಮಾಡ್ತಾ ಹೋಗುತ್ತೆ. ಒಂದು ಗಾಯ ಆಗಲಿ, ಒಂದು ಸಾಯಲಿ, ಒಂದು ತಲೆಗೆ ಜಜ್ಲಿ, ಸರ್ ಮಾಡ್ತಾನೆ ಹೋಗುತ್ತೆ. ಅದಕ್ಕಾಗ್ದಿದ್ದಾಗ ಮತ್ತೆ ಯಾರೋ ಡಾಕ್ಟ್ರ್ ಬರ್ತಾರೆ, ಯಾವುದೇನೋ ಮಾಡ್ತಾರೆ, ಅದು ಒಳಗಡೆಯಿಂದ ಅದು ಕೆಮಿಕಲ್ಸ್ ಪ್ರೊಡ್ಯೂಸ್ ಮಾಡಲೇಬೇಕು, ಅದು ಮಾಡಿಬಿಟ್ಟು ರೆಡಿ ಮಾಡುತ್ತೆ.
ಹೌದು ಹೌದು.
ಮನಸ್ಸು ಹಂಗಲ್ವಲ್ಲ, ಸ್ವಲ್ಪ ಕಿರ್ಕುತ್ತದು, ಸ್ವಲ್ಪ ಹಿಂಗೆ ಅನ್ನುತ್ತೆ. ಅದನ್ನು ನಾವು ಕಲಿಸ್ಬೇಕು ಅದಕ್ಕೆ, ಹಿಂಗೆ ಹಿಂಗಿರ್ಬೇಕು ನೀನು ಅಂತ.
ಓಕೆ. ಹ್ಞೂ ಹ್ಞೂ.
ಅದನ್ನು ಸೈಕಾಲಜಿ ಹೇಳ್ಕೊಡುತ್ತೆ ಅದು.
ಓಕೆ ಓಕೆ ಅಂದರೆ ದೇಹ ನಮಗೆ ಹೆಲ್ಪ್ ಮಾಡುತ್ತೆ, ಆದ್ರೆ ಮನಸ್ಸು ನಮಗೆ ವಿರುದ್ಧವಾಗಿ ವರ್ತನೆ ಮಾಡುತ್ತೆ ಅಂತ ಹೇಳ್ತಾ ಇದ್ದೀರ ನೀವು.
ಆದ್ದರಿಂದ ವಿಜುವಲೈಸೇಷನ್ ಅದು ನಿಮ್ಮ ಪರವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಯಾವಾಗ ನೀವು ಕಂಫರ್ಟ್ ಝೋನಿಂದ ಹೊರಗಡೆ ಹೋಗ್ತೀರಿ ಆವಾಗ ಅದು ಉಲ್ಟಾ ಆಗ್ಬಿಡುತ್ತೆ.
ಆವಾಗ ಉಲ್ಟಾ ಆಗುತ್ತೆ.
ಅದು ನಮಗಿಲ್ಲ ಅಂತಲ್ಲ ಪಾಪ, ಅದು ನಾವು ಅವ್ರು ನಿಮ್ಮ ಸುಖನೇ ಬಯಸೋದು. ಅದು ಆ ಸುಖ ಬಯಸುವಾಗ ಕೆಲವು ಈ ತಪ್ಪುಗಳು ಮಾಡುತ್ತದು.
ಅದೇ, ಅದಕ್ಕೆ ಸುಖ ಯಾವುದಂತ ನಿಜವಾಗ್ಲೂ ಗೊತ್ತಿಲ್ಲ. ಈಗ ಸದ್ಯಕ್ಕೇನಿದೆ ಅದೇ ಸುಖ ಅನ್ಕೊಳ್ಳುತ್ತೆ. ಇದನ್ನ ದಾಟಿ ಹಾಂ ಹೌದು.
ಹಾಂ, ನೀವು ಅದನ್ನು ಅಭ್ಯಾಸ ಮಾಡಿಸಿದ್ದೀರ ಅದಕ್ಕೆ. ಅದರಿಂದ that is a comfort zone it creates.
ಹ್ಞೂ
ನೀವೇನು ರಿಪೀಟ್ ಮಾಡಿದ್ರಿಂದ ಇದು ಇವನಿಗೆ ಇಷ್ಟ ಅಂತ ಇಟ್ಕೊಂಡು ಕೂತ್ಕೊಂಡ್ಬಿಡುತ್ತದು.
ಕರೆಕ್ಟ್. ಇದು ಒಂಥರ ಫನ್ನಿ ಕೂಡ ಅನ್ಸುತ್ತೆ ಮಾತಾಡೋಕ್ಕೆ ಅಲ್ವಾ?
ಯಾವ ಥರ
But it's reality. Yeah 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 yeah.
Reality sir, ಅದು reality ನೋಡಿ. ಆದ್ದರಿಂದ ಈಗ ನಾನೇನೋ ಇದು ಮಾಡಿಬಿಟ್ಟು ದೇವ್ ನಾನು ನನ್ನ ವಿಷಯ ಬಂದಾಗ ಹೇಳ್ಬಿಡ್ತೀನಿ.
ಹ್ಞೂ
ನಾನೇನು ಮಾಡ್ತೀನಿ, ನಾನು ತುಂಬ ತಾರ್ಕಿಕವಾಗಿ ಮಾತಾಡೋನು, ರ್ಯಾಷ್ನಲ್ ಆಗಿ, ಅಂದರೆ ಒಂಥರ ಪರ್ಫೆಕ್ಟಾಗಿ ತಿಳ್ಕೊಬೇಕು, ವೈಚಾರಿಕವಾಗಿ ಮಾತಾಡಬೇಕು ಅಂತಿರೋನು, ವೈಚಾರಿಕ ತಿಳ್ಕೊಬೇಕು ಅಂತಿರೋನು.
ವೈಚಾರಿಕವಾಗಿ. ಹ್ಞೂ
ಆಮೇಲೆ ಯಾರೋ ಏನು ಹೇಳಿದ ತಕ್ಷಣ ಹ್ಞೂ ಅನ್ನೋ ಮನುಷ್ಯ ಅಲ್ಲ ನಾನು. ನಾನೇ ಮಾಡಿ ನೋಡಪ್ಪವ್ರಿಗೂ ನನಗೆ ಸಮಾಧಾನ ಇರ್ತಿರ್ಲಿಲ್ಲ ಯಾವುದನ್ನು. ಪ್ರತಿಯೊಂದಕ್ಕೂ ನಾನು ಕೈ ಹಾಕಿದ್ದೆ ಅದಕ್ಕೆ ನಾನೇ ಮಾಡಿ ನೋಡ್ತೀನಿ. ಅವ್ರಿವ್ರ ಮಾತುಗಳು ನಂಬಬಾರ್ದು, ನಂಬಬೇಕು ಅಂತಲ್ಲ, ನನಗೆ ಆ ಸತ್ಯ ಗೊತ್ತಾಗಬೇಕಲ್ಲ.
ಹೌದು, ನಾನು ಅನುಭವಿಸ್ಬೇಕು.
ನಾನು ಬೇಕಾದಷ್ಟು ಹೇಳ್ಬೋದು.
ಹ್ಞೂ
ನೋಡ್ರಿ, ರಾತ್ರಿ ಹೊತ್ತು ನೀವು ಅಲ್ಲಿ ನಿಂತ್ಕೊಂಡು ನಕ್ಷತ್ರ ನೋಡ್ತಾ ಇದ್ರೆ ಈ ಕಡೆಯಿಂದ ಒಂದು ಹುಲಿ ಹೋಗುತ್ತೆ ಅಂದ್ರೆ ನಾನು ನಂಬಬೇಕಾ? ನಾನು ಹೋಗಿ ನಿಂತ್ಕೊಂಡು ನೋಡ್ತೀನಿ, ಹೋಗಲಿಲ್ಲ ರೀ ಅಂತೀನಿಲ್ಲ ಅಂದರೆ. ಸೊ ನಾನು ಅದನ್ನು ನಂಬಲ್ಲ ಅಷ್ಟು ಸುಲಭಕ್ಕೆ. ನಾನೇನು ಮಾಡಿದೆ, ನಾನು ಓಡುವಾಗ ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು. ನಾನು ನನ್ನ ನನ್ನ ಬುದ್ಧಿವಂತಿಕೆ ತೋರ್ಸೋಕೆ ಹೋದೆ ನಾನು ಸ್ವಲ್ಪ ಅವ್ರಿಗೆ. ನಾನು ಹಾಗೆ, ನಾನು ಹಿಂಗೆ, ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಅದೇ ನೂರ ಅರವತ್ತೈದು ಆಸನ ಹಾಕಬಲ್ಲೆ, ಈ ಥರ ಎಲ್ಲ ಎಲ್ಲ ಹೇಳ್ತಾ ಇದ್ದೆ. ಅವ್ರು ಒಂದು ಮಾತು ಹೇಳಿದ್ರು ಅವಾಗ. ಆಮೇಲೆ ನಾನು ಸ್ವಲ್ಪ ವೈಚಾರಿಕವಾಗಿ ಯೋಚನೆ ಮಾಡೋನು, ನನಗೆ ಇದು ಈ ಥರದ್ದೆಲ್ಲ ಹೇಳಿದಾಗ ಅವ್ರು, ಈಗ ಒಂದು ಕೆಲಸ ಮಾಡ್ಬೇಕು ನೀನು ಅಂದರೆ ಏನು, ನಿನ್ನ ಬುದ್ಧಿವಂತಿಕೆ, ನಿನ್ನ ಲಾಜಿಕ್ಕು, ನಿನ್ನ ಘನತೆ, ನಿನ್ನ ಸಾಧನೆ, ಇಷ್ಟು ದಿವಸ ಮಾಡಿದ್ದು ಎಲ್ಲ ಗಂಟು ಮೂಟೆ ಕಟ್ಟಿ ಒಂದು ಸ್ವಲ್ಪ ಸೈಡ್ಗೆ ಇಟ್ಟಿರು, ಇದು ಮಾಡು, ಅದು ಬಿಟ್ಟೇ ಬಿಡು, ಆಮೇಲೆ ತಗೋ, ಮತ್ತು ವಾಪಸ್ ಹೋದಾಗ ತೊಗೊಂಡೋಗಿ ಎಲ್ಲ ನಿನಗೆ ಇಟ್ಕೋ ತಿರ್ಗಾ, I don't mind. But ಇದು ಮಾಡುವಾಗ ಅದನ್ನು ಅಲ್ಲಿ ಬಿಟ್ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅದು ಆಮೇಲೆ ಬರಲಿ. ನಿಂಗೆ ಅದು ಬಿಡೋಕ್ಕೆ ಇಷ್ಟ ಇಲ್ಲ, ಜಸ್ಟ್ ಗಂಟು ಮೂಟೆ ಕಟ್ಟಿಟ್ಟಿದ್ಯಾ ಅಷ್ಟೇ, ಆಮೇಲೆ ತಗೋ. ಆದರೆ ಇಲ್ಲಿ ನಾನು ಹೇಳಿದ್ದನ್ನು ಫಾಲೋ ಮಾಡ್ತಾ ಹೋಗ್ಬೇಕು ನೀವು. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದರೆ ನಾನು ಏನೂ ಹೇಳೋಕ್ಕಾಗಲ್ಲ. ಮೂರು ಗಂಟೆಗೆ ಎದ್ದು ಬಾ ಅಂತ ಹೇಳಿದೆ, ಮೂರು ಗಂಟೆಗೆ ಹೇಳ್ಬೇಕಾ ಅಂತ ಕೇಳ್ತಿದ್ದೆ ಅಂದರೆ ಕೇಳಿದ್ದೆ ಅಂದ್ರೆ ಅಂದರೆ ಲೈಫ್ ಪೊಲೈಟಾಗಿ. ಆ ಥರದ್ದೆಲ್ಲ ಆಗೋದಿಲ್ಲ ಇಲ್ಲಿ, ನೀನು ಬಾ ಅಂದರೆ ಬರ್ಬೇಕಷ್ಟೇ ಅಂತ.
ಇದನ್ನ ಇಟ್ಬಿಟ್ಟು ಎಸ್ ಇವಾಗ ನಾನು ಇದನ್ನು ಮಾಡ್ತೀನಪ್ಪ, ಏನು ಹೇಳ್ತಾರೋ ಕೇಳ್ಕೊಂಡು ಮಾಡ್ತೀನಿ, ಆಯ್ತಾ ಇಲ್ವಾ ಅಂತ ಅಂದಮೇಲಿಂದ ನೀನು ಬೇಕಾದ್ರೆ ನನಗೇನಾರು ಹೇಳು, ಇಲ್ಲ ರೀ ನೀವು ಹೇಳಿದ್ದೆಲ್ಲ ವೇಸ್ಟು ಅಂತೇಳು. ಫಸ್ಟ್ ನೀನು ಮಾಡೋದು ಕಲ್ತ್ಕೊ ಅಂತಾರೆ. ಇವೆಲ್ಲ ಪ್ರಶ್ನೆಗಳು ಬಿಟ್ಬಿಡು ಅಂತ ಡೌಟ್ಸ್. ನಾನು ಅದಕ್ಕೆ ಹೇಳಿದೆ ಈ ಪ್ರಶ್ನೆ ಬರಬಾರ್ದು ಅಂತ ನಾನು ಅದೇ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಹೋದೆ. ಅವಾಗೆಲ್ಲ ಬಾಧಿಸೋದು, ವೇಸ್ಟ್ ಮಾಡ್ತಾ ಇದ್ದೀನಿ ಟೈಮು, ಇಷ್ಟಾಯ್ತಲ್ಲ ಅಷ್ಟಾಯ್ತಲ್ಲ, ಏ ಇಲ್ಲ ಅವ್ರು ಹೇಳಿದ್ ಕರೆಕ್ಟ್ ತೆಗೆದಿಡು ಆಮೇಲೆ ನೋಡೋಣ ಅಂದೆ. ಎರಡು ವರ್ಷ ಹೋದ್ರೋಯ್ತು ನಂದು.
ಓಕೆ.
ಈಗ ಯೋಚನೆ ಮಾಡೋದು ಬೇಡ, ಈಗ ಬಂದಾಯಿತು ಇಳ್ದಾಯ್ತು ಅಂತೇಳಿ ತಿರ್ಗಾಯ್ತು. ಆಮೇಲೆ ಹೆಂಗೂ ಇದೆಯಲ್ಲ ನನಗೆ ಅಂತ ತಲೆಯಲ್ಲಿ, ಅದು ಹೆಂಗೋ ನಾನು ಎತ್ಕೋಬೋದು ಅಂತ ಹೇಳಿದಾರಲ್ಲ. ಆಮೇಲೆ ನಾನು ತಿರ್ಗಾ ನಾನು ಹಂಗೆ ಮೇರಿ ಬೇಕಾದ್ರೆ ಏನಾದ್ರು ನಮ್ಮದೇನೋ ಬಿಸ್ನೆಸ್ಸು ಏನೋ ಮಾಡ್ಕೊಂಡಿರ್ಬೋದಲ್ಲ, ಏನು ಸನ್ಯಾಸಕ್ಕಂತೂ ಬಂದಿಲ್ಲ ಅಂತ ಮಾಡ್ತಾ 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 ಅಲ್ಲೂ ಕೂಡ ಅದೇ ರೀತಿ ಸಾಕ್ಷಾತ್ಕಾರಗಳಾಗ್ತವೆ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂದರೆ ಅದು ಕೂಡ ಸೈ ಸೈನ್ಸ್ ಒಪ್ಪುತ್ತೆ, ಸೈಕಾಲಜಿ ಒಪ್ಪುತ್ತೆ.
ಸರ್, ಇದನ್ನು ಡೀಟೇಲ್ ಆಗಿ ನೀವು ತಂತ್ರ ಸಾಧನೆ, ನಮ್ಮ ತಂತ್ರ ಯಾತ್ರೆ ಅಂತ ಮಾಡಿದ್ವಿ, ಅದ್ರಲ್ಲಿ ಹೇಳಿದ್ರಲ್ಲ ಸರ್ ನೀವು ಇದನ್ನು ಸ್ವಲ್ಪ ಹೇಳಿದಿರಿ.
ಸ್ವಲ್ಪ ಹೇಳಿದ್ದೀನಿ ಸ್ವಲ್ಪ ಹೇಳಿದ್ದೀನಿ ಅದೆಲ್ಲ ಏನು ಹನುಮಂತಂದೆಲ್ಲ ಹೇಳಿ ಅಂತೆಲ್ಲ ಕೇಳಿದಲ್ಲ, ಅದನ್ನು ಹೇಳ್ತೀನಿ ಬೇಕಾದ್ರೆ ಆಮೇಲೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸ್ವಲ್ಪ ಲೈಟಾಗಿ ಹೇಳ್ಕೊಂಡು ಹೋದೆ ನಾನು, ತುಂಬ ಇದೆ ಅಂತ.
ಹಾಂ ಒಂದು ಒಂದು ಸಿರೀಸ್ ಮಾಡಿದ್ದೀವಿ ಸರ್ ನಾವು ಒಂದು ಏಳೆಂಟು ದಿನದ, ಅದರಲ್ಲಿ ಒಂದಷ್ಟು ಬಂದಿದೆ ಅಲ್ವ ಸರ್ ಇದು?
ಹೌದೌದು, ಇಲ್ಲ ಈ ವಿಷಯ ಬರಲಿಲ್ಲ, ಅದು ಆಮೇಲೆ ಕೇಳೋಣ ಆ ಕ್ವಶನ್ಸ್ನ ಅಂತ ಬಿಟ್ಬಿಟ್ವಿ.
ಬರಲಿಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲ ಇಷ್ಟೇ ವಿಷಯ ಇಷ್ಟೇ ಸರ್. ಸೊ ದೇವರನ್ನ ನೋಡದೆ ಅಥವಾ ನೋಡಿ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಇನ್ನೊಂದು ಸೈನ್ಸ್ ಏನು ಹೇಳು, ಏನಾಗುತ್ತೆ ಸೈಂಟಿಫಿಕಲಿ ಹೆಂಗಾಗುತ್ತೆ ಇವನ್ ಮೈಂಡ್ ಅಂತ ನೋಡಿ. ಇದನ್ನು ಬರೆದಿದ್ದಾಳೆ ಅವಳ ಬುಕ್ಕಲ್ಲಿ, ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ, how does faith work. See the thing is, ಅಲ್ಲೇನು ಮಾಡುತ್ತದು ಒಳಗಡೆ ನಿನಗೆ ಏನಪ್ಪ ಇವನಿಗೇನು ಬೇಕಂತೆ, ಇವನಿಗೆ ಕೃಷ್ಣ ಬೇಕಂತೆ, ಕೃಷ್ಣನ್ ನೋಡ್ಬೇಕಂತೆ, ಹೌದಾ ಅಂದ ತಕ್ಷಣ ಅದು ಫೋಕಸ್ ಮಾಡುತ್ತೆ ಫುಲ್ ತಲೆ ಒಳಗೆ. ಅಂದರೆ ಅವನು ಅತಿ ಆಗಬೇಕದು, ಅಂದ್ರೆ ರಿಪೀಟ್ ಆಗ್ತಾ ಹೋಗ್ಬೇಕು ಅವನಿಗೆ. ಇವನು ಕೊಡಬೇಕಪ್ಪ ಇಲ್ಲ ಬಿಡಲ್ಲ ಇವನು ಅಂತ ಅದಕ್ಕೂ ಅನಿಸ್ಬೇಕು ಮೈಂಡ್ಗೆ. ಸುಮ್ಮನೆ ಆಟ ಆಡೋಕೆ ನೋಡ್ರೆ ಅದು ಗೊತ್ತು, ಒಳಗಡೆ ಇರೋದು ಅದು, ನೀವೇನು ಆಟ ನಾಟಕ ಆಡ್ತೀರ ಅಂತ ಅದು ಗೊತ್ತು. ಇವತ್ತು ಊಟ ಮಾಡೋದ್ರೆ ಮಾಡ್ತೀಯ ನೋಡು ಅಂತ ಇರುತ್ತದು. ಎರಡು ಗಂಟೆ ಹೋಗಿ ಕೂತಿರ್ತಾನೆ ಅವನು ಹೊಟ್ಟೆ ಹಸುವಿಗೆ. ಈ ಥರ ಎಲ್ಲ ಅದಕ್ಕೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕಾಗಲ್ಲ ನಾವು ನಮ್ಮ ಮೈಂಡ್ಗೆ, ಅದು ಸತ್ಯ ಗೊತ್ತಿರುತ್ತೆ ಅದಕ್ಕೆ. ಅದು ನೋಡಿದೆ, ಓಕೆ ಇವನು ಬಿಡಲ್ಲ, ಇವನು ಹಠ ಹಿಡಿದು ಜೀವನ ಹಾಳಾಗ್ತಾ ಇದೆ ಅಂದರೆ ಇವನು ಕಂಫರ್ಟ್ ಝೋನಿಂದ ಪೂರ್ತಿ ಹೊರಗೋಗಿ ರೆಡಿ ಆಗಿದ್ದಾನೆ ಅಂತೆಲ್ಲ ಅದಕ್ಕಾದಾಗ ಏನು ಬೇಕಂತ ಅವ್ನಿಗೆ, ಏನು ಕೃಷ್ಣ ಬೇಕಂತ. ಕೃಷ್ಣನ್ನೆಲ್ಲ ತಡ್ಕಾಡುತ್ತದು ಒಳಗಡೆ. ಕೃಷ್ಣನ ಬಗ್ಗೆ ಅವ್ನಿಗೆ ಏನು ನಾಲೆಜ್ ಇದೆ, ಎಲ್ಲಿದೆ ಎಲ್ಲಿದೆ ಎಲ್ಲೆಲ್ಲಿ ಸಿಕ್ಕವನಿಂದ ಏನೇನು ಸಿಕ್ಕಿದೆ ಅವನಿಗೆ. ಓಕೆ ಆ ಕೃಷ್ಣ ಹಿಂಗೆ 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 ಹಿಂಗೆ, ಓಕೆ ಇದು ಅವನಿಗೆ ಬೇಕು, ತೋರಿಸ್ಬೇಕು ಇವಾಗ ನಾನು ರೆಡಿ ಅಂತ. ಆದರೆ ಆ ಪೀಕ್ ಅಂತ ಹೋದಾಗ ಆ ಮನಸ್ಸು ಆ ಹೈಟ್ಗೆ ಹೋಗಿ ಚಕ್ಕಂದು ಹಿಂಗೆ ತೋರಿಸುವಾಗ ಅವನು ಇದುವರೆಗೂ ಅಂದ್ಕೊಂಡಿರೋ ಎಲ್ಲ ಕೃಷ್ಣನ ಮೀರಲ್ಲಿರ್ಬೋದು, ಬಟ್ ಆ ಫೀಚರ್ಸ್ ಅದೇ ಇರುತ್ತೆ. ಅವನು ಏನು ಅಂದ್ಕೊಂಡಿದ್ದಾನೋ ಅದೇ ಅದೇ ನವಿಲ್ಗರಿ ಇರುತ್ತೆ, ಅದೇ ಇರುತ್ತೆ, ಅದೇ ವಿಷಯ ಇರುತ್ತೆ.
ಹ್ಞೂ
ಆದರೆ ಅವನು ಅಂದ್ಕೊಂಡಿದ್ದಕ್ಕಿಂತ ಅತಿ ಸುಂದರವಾದ ಮುಖ ನೋಡ್ಬೋದು ಅವನು. ಅವನು ಇಮ್ಯಾಜಿನ್ ಮಾಡಿರೋದಕ್ಕಿಂತ, ಯಾಕಂದರೆ ಅವನ ಇಮ್ಯಾಜಿನೇಷನ್ಗೆ ಲಿಮಿಟೇಷನ್ಸ್ ಇದೆ, ಮೈಂಡ್ಗಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಬೇಕಾದ್ರೆ ಹರಡ್ಕೊಂಡ್ಬಿಡುತ್ತೆ. ಎಲ್ಲೋ ಇರೋ ಸುಂದರವಾದ ಕಣ್ಣನ್ನು ತಂದು ಇಲ್ಲ ಹಾಕ್ಬಿಡುತ್ತೆ ಬೇಕಾದ್ರೆ ಅದು. ಅಂದರೆ ಈಗ ಏ ಬಂದಿದೆಯಲ್ಲ ಹಾಗೆ ಅದೇನು ಬೇಕಾದ್ರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಡುತ್ತೆ ಮೈಂಡ್. ಹಾಗೆ ನೋಡುವಾಗ ನಿಮ್ಗೆ ಸಾರ್ಥಕ ಆಗ್ಬಿಡುತ್ತೆ, ಭಾವನೆ ಬಂದ್ಬಿಡುತ್ತೆ. ನಾನು ಕೇಳಿ ಸಿಕ್ತಲ್ಲ ಕೃಷ್ಣ, ಮಾತಾಡ್ಬೋದು ನೀವು, ಮಾತಾಡ್ತಾನೆ ಅವನು ಅವಾಗ. ನೀವು ಆ ಕಾಲುಗಳನ್ನ ಸ್ಪರ್ಶ ಮಾಡ್ಬೋದು, ಸಾಫ್ಟಾಗಿ ಸ್ಪರ್ಶ ಆಗುತ್ತೆ ನಿಮಗೆ. ಈ ಥರ ಎಲ್ಲ ಇರೋದ್ರಿಂದ ನೀವು ಮಾತಾಡ್ಬೋದು, ಉತ್ತರ ಕೊಡುತ್ತದು.
ಮಾತಾಡ್ಬೋದು ಅಂದ್ರೆ ಹೆಂಗೆ ಸರ್, ಹೆಂಗೆ ಮಾತಾಡೋಕ್ಕೆ ಸಾಧ್ಯ? ಹ್ಞೂ ಹ್ಞೂ ಹ್ಞೂ
ಅಂದರೆ ಮನಸ್ಸೇ ನಿಮ್ಗೆ ಅದು ಅರ್ಥ ಆಗುತ್ತೆ. ಆಮೇಲೆ ನಾ ಒಂದು ಮುಗುಳ್ ನಗುಲೇ ಏನೋ ಅರ್ಥ ಇದೆ ಅಂತೆಲ್ಲ ಫೀಲ್ ಆಗೋಕ್ಕೆ ಶುರು ಆಗುತ್ತೆ. ಬರ್ತೀಯಾ ನಿನ್ನ ನನ್ನ ಜೊತೆ ಅಂದರೆ, ಹಾಂ ಇದು ನೋಡು, ಅದು ಒಪ್ಪಿಗೆ ಕೊಟ್ಟಂಗೆ ಲೆಕ್ಕ ಅಂತ ಈಗ ಅದೆಲ್ಲ ಲೆಕ್ಕಾಚಾರ ಆಗ್ಬಿಡುತ್ತೆ ಅದು. ಈ ಥರದ್ದೆಲ್ಲ ಆದಮೇಲೆ ಇದು ಅದನ್ನು ಆ ರೀತಿ ತಗೊಳ್ಳುತ್ತೆ ಸೈನ್ಸು. ಈ ಥರ ಅದು ಪ್ರೊಜೆಕ್ಷನ್ ಕೊಡೋ, ಪ್ರೊಜೆಕ್ಟ್ ಮಾಡೋವಂಥ ಶಕ್ತಿ ಇರೋದ್ರಿಂದ ಹಿಂಗಿದೆ ಅಂತ. ಇದೆಲ್ಲ ನಾನು ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ನಾನು ಅದರಿಂದ ಇದೆಲ್ಲ ಕಟ್ಟಿಟ್ಟಿರೋದ್ರಿಂದ ಯಾರಾದರೂ ಈ ಥರ ಇದ್ದರೆ ಅದನ್ನು ಕಟ್ಟಿಟ್ಬಿಡಿ ಇವಾಗ. ಆಮೇಲೆ ಆ ಸುಖನಿದೆಯಲ್ಲ ಅದನ್ನು ನೂರಕ್ಕೆ ನೂರು ಅನುಭವಿಸ್ಬಿಡಿ.
ಹ್ಞೂ ಹ್ಞೂ ಅದರಲ್ಲಿ ಸುಖ ಇದೆಯಾ?
ಹೌದು, ಅದು ನಿಮ್ಗೆ ಖುಷಿ ಆಗುತ್ತಲ್ಲ ಸರ್. ನಿಮ್ಗೇನೋ ಬೇಕಾದ್ದು ನಿಮ್ಗೆ ಸಿಕ್ತು ಅಂದಾಗ ನಿಮ್ಗೆ ಖುಷಿ ಆಗಲ್ಲ. ನೀವೇನೋ ಬೆಟ್ಟದ ಮೇಲೆ ಹತ್ಬಿಟ್ಟು ಅಲ್ಲೊಂದು ಮಾವಿನ ಹಣ್ಣು ತೆಗಿಬೇಕು ಅಂತ ಹೋದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೋ ಹತ್ಕೊಂಡು. ಇಲ್ಲೇನಂದರೆ ನಾನು ನಾನು ಆ ಪ್ರೊಜೆಕ್ಟ್ ಆಗುತ್ತೆ ಅಂತ ನಾನು ಮೊದಲೇ ಹೇಳಿರೋದ್ರಿಂದ ಅದನ್ನು ಕೆಟ್ಟದಾಗಿ ತೊಗೋಬೇಕಾಗಿಲ್ಲ.
ಗೊತ್ತಾಯ್ತು.
ಅಷ್ಟೇನಾ, ಅದೇ ಪ್ರೊಜೆಕ್ಟ್ ಮಾಡುತ್ತೆ, ಅದು ನಿಜವಾಗಿ ಬರಲ್ವಾ ದೇವರು ಅಂತಲ್ಲ. ಆ ಭಾವ ನಿಜ, ಅಲ್ಲಿ ಸಿಗೋ ಒಂದು ಅನುಭವ ನಿಜ, ಅದು ಮಾಡೋ ಶಕ್ತಿ ಮನಸ್ಸಿಗಿದೆ ಅಂತ ಹೇಳೋದನ್ನ ಮಾತ್ರ ಅರ್ಥ ಮಾಡಬೇಕು. ಹಂಗಾರೆ ಅಲ್ಲೇನೂ ಇಲ್ವಾ ದೇವ್ರಂಗೆ ಬರಲ್ವಾ ಅಂದರೆ ಬರಲ್ಲ ದೇವರು. ಬಂದರೆ ಅವನು ನೂರು ಜನಕ್ಕೂ ಕಾಣಬೇಕು, ನಿನಗೆ ಮಾತ್ರ ಕಾಣ್ತಂದ್ರೆ ಆ ಭಾವದಿಂದ ನೀನು ತಗೋತೀಯ, ಅದು ಖುಷಿಯಾಗಿ ನೀನು ಅನುಭವಿಸು.
ಓಕೆ.
ಯಾಕಂದ್ರೆ ಸಿಕ್ತಲ್ವಾ ವಾ ಅಂತ. ಸರ್ ಅದು ನೀವು ಫೀಲ್ ಮಾಡೋದಾಗ ಕಾಲುಗಳು ಮುಟ್ಟುವಾಗ ನಿಮ್ಗೆ ಆ ಸಾಫ್ಟ್ನೆಸ್ ಫೀಲ್ ಆಗೋದೇ ಬೇರೆ. ಅದು ನೋಡುವಾಗ ಝಮ್ ಅಂತ. ಆಮೇಲೆ ನಮ್ಮ ತಲೆಯಲ್ಲಿರುತ್ತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕೋಟಿ ಸೂರ್ಯ ಸಮಪ್ರಭಾ ಅಂತೆಲ್ಲ ಕರಿತಿದ್ದೇವ್ರನ್ನ. ಅದನ್ನು ಇಮ್ಯಾಜಿನ್ ಮಾಡೋಕೆ ಹೋಗುತ್ತೆ ಮೈಂಡು. ಛಗ್ಗಂತಂದಾಗ ಹಾ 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 ಅಂತ ಬರುತ್ತೆ ನಿಮ್ಮ ಮನಸ್ಸಲ್ಲಿ, ಅದೊಂದು ಖುಷಿ. ಅಲ್ಲಿ ಯಾಕೆ ಕೃಷ್ಣ ಅಂದವನಿಗೆ ರಾಮ ಬರಲ್ಲ? ಅವನು ಏನು ಪ್ರೀ ಡಿಸೈಡ್ ಆಗಿದೆ, ಅವ್ನು ಯಾರು ಬೇಕು ಅಂತಾಗಿದೆ ಅದೇ ಸಿಗೋದು ಅವನಿಗೆ.
ಹ್ಞೂ ಹ್ಞೂ ಓಕೆ.
ಕ್ರೈಸ್ತ ಬರಲ್ಲ ಅಲ್ಲಿ, ಕೃಷ್ಣನೇ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ರಾಮ ಬರಲ್ಲ, ಭೀಮ ಬರಲ್ಲ, ಯಾರು ಬರಲ್ಲ ಅಲ್ಲಿ. ಕೃಷ್ಣ ಅಂತ ನಾನು ಹೋದರೆ ಕೃಷ್ಣನೇ ಬರೋದು. That means it is pre decided in your mind,
okay. You have decided it and so so mind has you know given that you. Yes.
projected it in a different extraordinary way.
ಹ್ಞೂ
ಇದೇನು ಸುಮ್ಮನೆ ಒಂದು ಪ್ರೊಜೆಕ್ಷನ್ ಈ ಪ್ರೊಜೆಕ್ಟಲ್ಲಿ ಸಿನಿಮಾ ಬಿಟ್ಟಂಗಲ್ಲ ಅದು.
ಹ್ಞೂ ಹ್ಞೂ
It projects in a beautiful way where you get the peak satisfaction. ಹಬ್ಬ ಅನ್ನೋದಿದೆಯಲ್ಲ, ಈ ಕೋಪದೆಲ್ಲ ಹೇಳಿದ್ನಲ್ಲ, ಹಂಗೆ ಇಲ್ಲಿ ಸಿಗುತ್ತದು ವಾ ಅಂತ. ಸೇಮ್ ನಿರ್ಗುಣ ನಿರಾಕಾರದ ದೇವರು, ನಿರ್ಗುಣ ದೇವರು, ನಿರಾಕಾರ ನಿರ್ ಏನು ನಿರ್ವಿಕಲ್ಪ ಸಮಾಧಿ ವಿಷಯನ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಆ ಸ್ಟೇಜಲ್ಲಿ ನಾನು ನೋಡುವಾಗ ಏನಾಯ್ತು ನನಗೆ ಅಂದರೆ, ಅದಿಲ್ಲ by tremendous energy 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 ಏನಂತ ಫೀಲ್ ಮಾಡ್ತಾ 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 ಅದನ್ನು ನೋಡ್ಬೇಕು. ಅದು ಓವರ್ ಆಲ್ ತಗೋಕಂದ್ರೆ ಇನ್ನು ನಾನು ಇದು ಯೋಚನೆ ಮಾಡಿದ್ರೆ ನಾನು ಸತ್ತು ಹೋಗ್ಬಿಡ್ತೀನಿ, I cannot tolerate this energy ಅಂತ ಅನ್ನಿಸ್ಬಿಡ್ತು ನನಗೆ. ಇನ್ನು ಈ ಶಕ್ತಿ ನಾನು S S S S S ಅಂದರೆ ಇನ್ನು ಬಗ್ದಷ್ಟು ಇದೆ, ಮೊಗದಷ್ಟು ಇದೆ ಅಂತಾರಲ್ಲ, ಅದಿದೆ, ಈಡಾಗಿದೆ. ಅದಕ್ಕೆ ನನಗೆ ಎಷ್ಟು ತಿಳಿತೋ ಸಾಕು. ಇದು ಒಂಥರ unimaginable and you cannot tolerate it basically. ಏನು ಬೇಕಾದ್ರೆ ಹೇಳಿ ಬೇರೆಯವರು, ಇದು ನಾನು ಸ್ವತಃ ಅನುಭವಿಸಾಗೋಯ್ತು.
ಹ್ಞೂ
ಮೈಯೆಲ್ಲ ಉರಿಯೋಕೆ ಶುರು ಆಗ್ಬಿಡ್ತು, ಬಿಸಿ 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 ಆಗೋಕೆ ಶುರು ಆಗ್ಬಿಡ್ತು.
ಹ್ಞೂ
ನನಗೆ ಅವಾಗ ಎರಡು ಥರ, ಈಗ ಟ್ರೈ ಮಾಡೇ ಬಿಡಲ, ಸತ್ರು ಪರವಾಗಿಲ್ಲ ಅಂತ ಒಂದು, ಸತ್ರು ಏನಕ್ಕೆ ಮಾಡೋಕ್ಕೆ ಬಂದೆ ಇಲ್ಲಿ ಇವೆಲ್ಲ ಅಂತ ತಿರ್ಗಾ ಒಂದೇನೋ ಒಂದೆಲ್ಲ ಬಂತು. ಕೊನೆಗೆ ನಾನು ಒಂದು ಡಿಸೈಡ್ ಮಾಡಿದೆ. ಅವಾಗ ನದಿಗೆಲ್ಲ ಹೋಗ್ಬಿಟ್ಟು ಆ ಇದ್ರದ್ದೆಲ್ಲ ಮ ಇದು ಬಾವಿಯಿಂದೆಲ್ಲ ನೀರು ತೆಗೆದು ತಲೆ ಮೇಲೆಲ್ಲ ಹಾಕೋತಾ ಇದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂತ, ಬಾಡಿಯಲ್ಲಿ ಒಂದು ಬಿಸಿ ಆಗೋತಾ ಇದ್ದದ್ದು. ಅದಕ್ಕೆ ತಕ್ಕಂಗೆ ಮಂತ್ರಗಳೆಲ್ಲ ಇರ್ತವೆ ಬಿಡಿ, ಅದು ಬೇರೆ ವಿಷಯ. ಇದಾದಮೇಲೆ ನನಗೆ ಅನ್ನಿಸ್ತು, ಆ ಬಹುಶಃ ಸನ್ಯಾಸ ಅಂದರೆ ಇದೇನೆ ಅಂತ. ಯಾಕಂದರೆ ನಾನು ಸತ್ತೋಗ್ತೀನಿ ಅನ್ನೋ ಫೀಲ್ ಇತ್ತು, ಬಟ್ ಬಹುಶಃ ಪ್ರವೀಣ್ ನಾಯಕ್ ಅನ್ನೋನು ಸತ್ತೋಗ್ತಿದ್ದ, ಯಾವನೋ ಪ್ರವೀಣಾನಂದ ಅನ್ನೋ ಅಂತ ಯಾವನೊಬ್ಬ ಬರ್ತಿದ್ನೇನೋ ಅಲ್ಲಿ ಒಳಗೆ.
ಹ್ಞೂ ಹ್ಞೂ
Maybe or may not better, I want don't want to try this ಅಂತ ಹೇಳಿದೆ. ಯಾಕಂದ್ರೆ ನಾನು ಎರಡು ವರ್ಷಕ್ಕೆ ಅಂತ ಪರ್ಮಿಷನ್ ತೊಗೊಂಡೋಗಿದ್ದೆ. ನಾನು ಎರಡು ವರ್ಷ ಮುಗಿತಾ ಬಂದಿತ್ತು ಅಷ್ಟೊತ್ತಿಗೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಮ್ಮ ಸ್ವಾಮಿಗಳು ಒಬ್ಬರಿದ್ದಾರೆ ನಮ್ಮ ಕೊಂಕಣಿ, ಅವ್ರ ಹತ್ರ ಮಾತಾಡಿ ಅವರು ಒಂದು ತ್ರೀ ಫೋರ್ ಅವರ್ಸ್ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿ, ಇಲ್ಲ ನೀನು ಕಂಟಿನ್ಯೂ ಮಾಡು. ಅವಾಗ ಅವ್ರು ಮಾತಾಡಿದ್ದು, ಸಂಸಾರದಲ್ಲಿರೋನು ಬೇಗ ಸಿಗ್ತಾನೆ ದೇವರು ಸನ್ಯಾಸಿಗಿಂತ ಅಂತ. ಸನ್ಯಾಸ ಬೇಕಾಗಿಲ್ಲ ಅಂತ ಇದ್ದೆ ನಾನು. ಸನ್ಯಾಸಿಗೆ ಸಿಗೋದು ಕಷ್ಟ, ಬೇಕಾದ್ರೆ ಅವ್ನು ಮಾಡೋ ತಪ್ಪು ಕ್ಷಮೆ ಇಲ್ಲ. ಸಂಸಾರಿಗಾದರೂ ಒಂದು ವೇಳೆ ಕ್ಷಮೆ ಇದೆ, ಸನ್ಯಾಸಿಗಿಲ್ಲ. ಆದ್ದರಿಂದ ನೀನು ಸಂಸಾರಿಯಾಗೇ ಇರು, ನಿನಗೆ ಯಾವಾಗ ಬೇಕಾದ್ರೂ ಇದನ್ನು ಮತ್ತೆ ನೀನು ತೊಗೋಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಅದು ನಾನು ಎಂಡ್ ಮಾಡಿ ಬಂದಿದ್ದು ವಿಷಯ ಇದಿಷ್ಟು.
ಓಹೋ ಹೋ, ಭಾಳ ಚೆನ್ನಾಗಿ ಹೇಳಿದ್ರಿ. ಬಟ್ ನೀವು ಒಂದು ಡಿಸ್ಕ್ಲೇಮರ್ ಕೂಡ ಕೊಟ್ರಿ ಭಾಳ ಮಧ್ಯದಲ್ಲಿ, ಭಾಳ ಚೆನ್ನಾಗಿತ್ತು ಆ ಡಿಸ್ಕ್ಲೇಮರ್ ಕೊಟ್ಟದ್ದು ನೀವು. ಓಕೆ, ಇಷ್ಟೇನಾ, ಓ ದೇವ್ರಂದ್ರೆ ಇಷ್ಟೇನಾ, ಓ ಹಿಂಗೆ ಕಂಡ್ಬಿಡ್ತಾ ಅಂತ ದಯವಿಟ್ಟು ಅನ್ಕೋಬೇಡಿ ಯಾರು ಕೂಡ ಅನ್ನೋದೊಂದು. ಎರಡನೇದಂದರೆ ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್, ಇಲ್ಲಿ ದೇವರು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೇನು ಗೌರವ ಇತ್ತಲ್ಲ, ಈಗ ಕೃಷ್ಣನ್ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ, ಈಗ ನೀವು ಹೇಳಿದಂಗೆ ಭಕ್ತ ಜ್ಞಾನದೇವ ಇರಬಹುದು, ಅಥವಾ ಪುಂಡರೀಕ ಇರಬಹುದು, ಈ ಥರ ಸುಮಾರು ಜನ ಇದಾರಲ್ಲ, ಅವ್ರಿಗೆ ಇಷ್ಟೇನಾ ಆಗಿರೋದು ಅಂತ ಅನ್ನೋ ಥರದ್ದು ಬಂದ್ಬಿಟ್ರೆ ಅದು ಅಂದರೆ ನಮಗೆ ಅವ್ರ ಬಗ್ಗೆ ಗೌರವ ಕಡಿಮೆ ಆಗೋ ಸಾಧ್ಯತೆ ಇದೆಯಾ?
ಇಲ್ಲ, ನಿನ್ನ ಕೈಯಲ್ಲಿ ನೀನು ಮಾಡಪ್ಪ ಫಸ್ಟು.
ಹಾಂ,
ಅಷ್ಟು ಈಸಿ ಅನ್ಸ್ಬಿಟ್ರೆ ನಿನಗೆ. ನಾನು ನನಗೊಬ್ರು ಚಾಲೆಂಜ್ ಮಾಡಿದ್ರು, ಇದೇ ಮಾತು ಅಂದರೆ ಇದೇ ಅಷ್ಟೇನಾ, ಅಷ್ಟೇ ಆದರೆ ಯಾರು ಬೇಕಾದ್ರೂ ಮಾಡ್ಬೋದು ಅಂದರು. ನೀನು ಮಾಡು ನೋಡೋಣ ಅಂದೆ. ನೀನು ಮಾಡಿ ನನಗೇನು ಅನುಭವ ಆಯ್ತು ಅಂತ ಕರೆಕ್ಟಾಗಿ ಹೇಳು, ಪಿನ್ ಟು ಪಿನ್ ಹೇಳು, ಆವಾಗ ನಾನು ನಿಲ್ತೀನಿ ನಿನಗೇನು ಅಂತಂದು.
ಓಕೆ ಓಕೆ
ಅಲ್ಲ ನಮಗೆಲ್ಲ ಬೇಕಾಗಿಲ್ಲ ಅಂತ ಇದೇ ಇದೇ ಉತ್ತರಗಳು ಕೊಡೋದು, ಅದು ಬೇಡ. ನೀನು ಅದು ಅಷ್ಟೇನಾ ಅನ್ನೋಕ್ಕೆ ಮುಂಚೆ ಅದು ಎಷ್ಟು ಅಂತ ನೀನು ನೋಡೋಕೆ ರೆಡಿ ಇದೆಯಾ?
Correct.
You don't even want to chant once.
ಹ್ಞೂ ಹ್ಞೂ
ಕೃಷ್ಣನ ಮಂತ್ರ ಒಂದು ಸಲ ಹೇಳಕ್ಕೆ ನಿನಗೆ ಇಷ್ಟ ಇಲ್ಲ, ನಿನಗೆ ಅದು ಬೇಕಾಗಿಲ್ಲ. ಈ ಮಾತುಗಳು ಆಡ್ತೀಯಲ್ಲಪ್ಪ, ಬೇಕು ಅಂದರೆ ಸಿಗುತ್ತೆ ಅಷ್ಟೇ ಅಂತ.
ಎಷ್ಟೋ ಜನ ಮನಸ್ಸಲ್ಲಿ ಬಂದಿರೋ ಪ್ರಶ್ನೆಗೆ ಉತ್ತರನೂ ಕೊಟ್ಬಿಟ್ರಿ ನೀವು.
ಹ್ಞೂ, ಇದು ಬರುತ್ತೆ ಸರ್ ಅವ್ರಿಗೆ.
<laughs> ಓಕೆ,
ಆಮೇಲೆ ನಮ್ಗೆ ಏನು ಸರ್ ಎರಡು ಕೊಂಬು ಬರಲ್ಲ.
ಹಾಂ.